ನಾಡಿನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಕೃಷಿ ಪ್ರಧಾನವಾಗಿರುವಂಥ ನಮ್ಮ ದೇಶದಲ್ಲಿ ಕೃಷಿಗೆ ಪೂರಕವಾಗಿ ಜಾನುವಾರುಗಳನ್ನ ಸಾಕೊಂಡು ಹೈನುಗಾರಿಕೆಯನ್ನು ಮಾಡುವಂಥದ್ದು ಸಹಜವಾಗಿ ಬೆಳೆದು ಬಂದಿರುವಂಥ ಒಂದು ಸಂಪ್ರದಾಯ. ಈ ರೀತಿ ಕೃಷಿಗೆ ಪೂರಕವಾಗಿ ಹೈನುಗಾರಿಕೆಯನ್ನು ಮಾಡಬೇಕಾದಾಗ ನಮ್ಮ ರೈತ ಬಾಂಧವರು ಸಾಮಾನ್ಯವಾಗಿ ಈ ದೇಶೀಯ ತಳಿಯ ಆಕಳುಗಳನ್ನು ಮತ್ತು ದೇಶೀಯ ತಳಿಯ ಎಮ್ಮೆಗಳನ್ನು ಸಾಕುವಂಥದ್ದು ವಾಡಿಕೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಹೈನುಗಾರಿಕೆ ಬಹಳ ದೊಡ್ಡ ಪ್ರಮಾಣದ ಉದ್ಯಮವನ್ನು ಉದ್ಯಮದ ಸ್ವರೂಪವನ್ನು ಪಡೆದುಕೊಳ್ತಾ ಇರಬೇಕಾದಾಗ ಹೈನುಗಾರಿಕೆಯನ್ನು ಮಾಡೋದಕ್ಕಾಗಿಯೇ ಬೇರೆ ಬೇರೆ ರಾಜ್ಯದ ತಳಿಗಳನ್ನು ತೆಗೆದುಕೊಂಡು ಬಂದು ಹೈನುಗಾರಿಕೆಯನ್ನು ನಮ್ಮ ರೈತ ಬಾಂಧವರು ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಕೊಟ್ಟಿಗೆ ನಿರ್ಮಾಣ, ಹಾಗೆಯೇ ಆ ತಳಿಗಳ ನಿರ್ವಹಣೆಗೆ ಬೇಕಾಗಿರುವಂಥ ತಾಂತ್ರಿಕ ಸೌಲಭ್ಯಗಳು, ಇವೆಲ್ಲವನ್ನು ಪಡೆದುಕೊಂಡು ಅವರು ಈ ಒಂದು ಹೈನುಗಾರಿಕೆಯಲ್ಲಿ ತೊಡಗ್ತಾ ಇದ್ದಾರೆ. ಈ ರೀತಿ ಹೊರ ರಾಜ್ಯದಿಂದ Murra ತಳಿಯ ಎಮ್ಮೆಗಳನ್ನು ತಂದು ಇಲ್ಲಿ ಅಂದರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಅವುಗಳನ್ನು ಸಾಕಣೆ ಮಾಡಿಕೊಂಡು ಹೆಚ್ಚು ಲಾಭವನ್ನು ಪಡೆದುಕೊಂಡಿರುವಂಥ ಒಬ್ಬ ಪ್ರಗತಿಪರ ರೈತರು ನಮ್ಮೊಂದಿಗಿದ್ದಾರೆ. ಅವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದ ದರೆಪ್ಪ ಡಿ ದಾನಗೌಡರು ಎನ್ನುವಂಥ ಯುವಕ. ಇವರು Murra ತಳಿಯ ತೊಂಬತ್ತು ಎಮ್ಮೆಗಳನ್ನು ತಗೊಂಡು ಬಂದು ಸುಸಜ್ಜಿತವಾದ ಕೊಟ್ಟಿಗೆನೂ ನಿರ್ಮಾಣ ಮಾಡಿದ್ದಾರೆ, ಅದನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಬನ್ನಿ, ಈ ಒಂದು Murra ತಳಿಯ ಎಮ್ಮೆಯ ನಿರ್ವಹಣೆಯನ್ನು ಅವರು ಹೇಗೆ ಮಾಡ್ತಾ ಇದ್ದಾರೆ, ಇದರಲ್ಲಿ ಯಾವ ಪ್ರಮಾಣದ ಲಾಭವನ್ನು ಕಂಡುಕೊಳ್ತಾ ಇದ್ದಾರೆ, ನಿರ್ವಹಣೆ ಎಷ್ಟೊಂದು ಸುಲಭ ಆಗಿದೆ ಅಥವಾ ಹೇಗೆ ಕಷ್ಟಕರವಾಗಿದೆ, ಸಾಧಕ ಬಾಧಕಗಳೇನು, ಈ ಎಲ್ಲ ಮಾಹಿತಿಗಳನ್ನು ನಾವೀಗ ಪಡೆದುಕೊಳ್ಳೋಣ. ದರೆಪ್ಪ ಡಿ ದಾನಗೌಡರವರೇ ನಮಸ್ಕಾರ.
ನಮಸ್ಕಾರ.
ದರೆಪ್ಪನವರೇ, ನೀವು ಹೈನುಗಾರಿಕೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ ನಂತರದಲ್ಲಿ ಈ ದೇಶಿ ತಳಿಗಳನ್ನು ಬಿಟ್ಟು ಹೊರ ರಾಜ್ಯದ ತಳಿಗಳಾಗಿರುವಂಥ Murra ತಳಿಗಳನ್ನು ತಗೊಂಡು ಬಂದು ಕೃಷಿಯನ್ನು ಅಂದರೆ ಈ ಹೈನುಗಾರಿಕೆಯನ್ನು ಮಾಡೋದಕ್ಕೆ ಆರಂಭ ಮಾಡಿದ್ರಿ. ಹೇಗೆ ಅನ್ನಿಸ್ತದೆ ಈ ತಳಿಗಳನ್ನು ತರಬೇಕಾದಾಗ ನಿಮ್ಮ ನಿರ್ಧಾರ ಹೇಗಿತ್ತು, ಅನಂತರ ಯಾವ ಕಾರಣಕ್ಕಾಗಿ ಇದೇ ತಳಿನ ಆಯ್ಕೆ ಮಾಡಿಕೊಂಡ್ರಿ?
Murra ತಳಿ ಅನ್ನೋದು ಎಮ್ಮಿಗಳಲ್ಲಿ ಶ್ರೇಷ್ಠವಾದ ಎಮ್ಮೆ ತಳಿ. ಇದು ಹೆಚ್ಚು ದಿನ ಹೆಚ್ಚು ಹಾಲನ್ನು ಕೊಡುವಂಥದ್ದು, ಆಮೇಲೆ ಹೆಚ್ಚು ಫ್ಯಾಟ್ ಇರುವಂಥ ಹಾಲು. ಆಮೇಲೆ ಇದರ ನಿರ್ವಹಣೆ ಕೂಡ ಬಹಳ ಸುಲಭ. ಇದರ ವೆಟರ್ನರಿ ಖರ್ಚು ಕಡಿಮೆ, ಇವುಗಳಿಗೆ ರೋಗ ಅಂಟುವುದು ಕಡಿಮೆ, ಆಮೇಲೆ ಹೆಚ್ಚು ಹಾಲು ಕೊಡೋದು, ಆಮೇಲೆ ಇದು ಸುಲಭದ ನಿರ್ವಹಣೆಯಿಂದ ಇದನ್ನು ಎಲ್ಲರೂ ಆಯ್ಕೆ ಮಾಡ್ಕೊಳ್ಳುವಂಥದ್ದು. ನಾವು ಪ್ರಾರಂಭದಲ್ಲಿ ಇಪ್ಪತ್ತು ಎಮ್ಮೆಗಳನ್ನ ತಗೊಂಡು ಬಂದೀವಿ. ಹರಿಯಾಣ ರಾಜ್ಯದ ಜಿಂದ್ ಜಿಲ್ಲೆಯಿಂದ ನಾವು ಇವುಗಳನ್ನ ಕೊಂಡ್ಕೊಂಡು ಬಂದೀವಿ. ಐವತ್ತು ಸಾವಿರದಿಂದ ಅರವತ್ತು ಸಾವಿರಗೆ ಒಂದೊಂದು ಎಮ್ಮೆಗಳನ್ನ ಪರ್ಚೇಸ್ ಮಾಡಿ ತೊಗೊಂಡು ಬಂದೀವಿ. ಅವುಗಳ ರೇಟ್ ಈಗ ಹೆಚ್ಚಾಗಿದೆ. ಅತಿ ಬೇಡಿಕೆ ಇರೋದರಿಂದ ಈಗ ಐವತ್ತು ಅರವತ್ತು ಸಾವಿರದಿಂದ ತೊಂಬತ್ತು ಸಾವಿರ ಎಂಬತ್ತು ಸಾವಿರಗೆ ಒಂದೊಂದು ಎಮ್ಮೆಗಳು ಈಗ ದೊರೀತಾ ಇದೆ.
ಈ ಉತ್ತರ ಕರ್ನಾಟಕದ ಭಾಗಕ್ಕೆ ಇಲ್ಲಿನ ಬಿಸಿಲಿಗೆ ಈ ಒಂದು Murra ತಳಿಯ ಎಮ್ಮೆಗಳು ಹೇಗೆ ಇದಾಗ್ತದೆ ಅಂತ ಅನುಕೂಲಕರ ಆಗ್ತವಂತೀರಿ?
ನೋಡಿ, ಈ Murra ತಳಿ ಎಮ್ಮೆ ಮೇಲೆ ವಾತಾವರಣದ ಯಾವುದೇ ಪರಿಣಾಮ ಬೀರೋದಿಲ್ಲ. ಯಾಕಂದರೆ ಹರಿಯಾಣ ರಾಜ್ಯದಲ್ಲಿ ಅತಿ ಶೀತ, ಅತಿ ಉಷ್ಣ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಹಾಗಿಲ್ಲ, ಅತ್ ಮೀಡಿಯಮ್ ಆಗಿರುತ್ತೆ. ಇಪ್ಪತ್ತಾರು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿವರೆಗೂ ಹೆಚ್ಚ ಹೆಚ್ಚಾಗಿ ಇಲ್ಲಿ ಟೆಂಪ್ರೇಚರ್ ಇರುತ್ತೆ. ಕಡಿಮೆ ಅಂದ್ರೆ ಹದಿನೈದು ಡಿಗ್ರಿವರೆಗೆ ಬರುತ್ತೆ. ಅಲ್ಲಿ ಎರಡು ಪ್ಲಸ್ ಎರಡು ಮತ್ತು ಹೈಯೆಸ್ಟ್ ಟೆಂಪ್ರೇಚರ್ ನಲ್ವತ್ತೈದರಿಂದ ಐವತ್ತುವರೆಗೂ ಹೋಗುತ್ತೆ. ಅದನ್ನೆಲ್ಲ ಸಹಿಸಿಕೊಂಡು ಅಲ್ಲಿ ಎಮ್ಮೆ ಇರಬೇಕಾದ್ರೆ ನಮ್ಮಲ್ಲಿ ಯಾವುದೇ ತೊಂದರೆ ಇಲ್ಲ.
ದೇಸಿ ತಳಿಗಳ ಎಮ್ಮೆಗಳನ್ನು ಸಾಕೋದಕ್ಕೂ ಮತ್ತು ಈ ಒಂದು Murra ತಳಿಯ ಎಮ್ಮೆಗಳನ್ನು ಸಾಕೋದಕ್ಕೂ ಏನು ವ್ಯತ್ಯಾಸ ಇದೆ ಅಂತೀರಿ?
ಹ್ಞೂ ತುಂಬಾ ವ್ಯತ್ಯಾಸ ಇದೆ. ಇದು ಹೆಚ್ಚು ದಿನ ಹಾಲು ಕೊಡುತ್ತೆ, ಆಮೇಲೆ ಹೆಚ್ಚು ಗಟ್ಟಿಯಾದ ಹಾಲು ಕೊಡುತ್ತೆ, ಆಮೇಲೆ ಹೆಚ್ಚು ಇಳುವರಿ ಕೂಡ ಕೊಡುತ್ತೆ. ಹೀಗಾಗಿ ಇದನ್ನು ನಾವು ಸೆಲೆಕ್ಟ್ ಮಾಡ್ತೀವಿ. ದೇಶಿ ತಳಿಯಲ್ಲಿ ಆರಂಭದಲ್ಲಿ ಎರಡು ಎರಡೂವರೆಯಿಂದ ಮೂರು ಲೀಟ್ರು ನಾಲ್ಕು ಲೀಟ್ರ್ ಹೆಚ್ಚಾಗಿ ಹೆಚ್ಚಂದರೆ ಅಷ್ಟು ಕೊಡುತ್ತೆ ಇಲ್ಲಿ ನಮ್ಮ ದೇಶಿ ತಳಿ. ಇದು ಆರಂಭದಲ್ಲಿ ಹದಿನೈದು ಲೀಟ್ರ್ವರೆಗೂ ಹಾಲು ಕೊಡುತ್ತೆ. ಹತ್ತು ಲೀಟ್ರದಿಂದ ಹದಿನೈದು ಲೀಟ್ರ್ ಹದಿನೆಂಟು ಲೀಟ್ರ್ವರೆಗೂ ಹಾಲು ಕೊಡುತ್ತೆ. ಆಮೇಲೆ ಗರ್ಭಧರಿಸಿದ ನಂತರ ಐದು ತಿಂಗಳು ಆರು ತಿಂಗಳವರೆಗೂ ಇದು ಹಾಲು ಕೊಡುತ್ತೆ. ಆಮೇಲೆ ಒಟ್ಟಾರೆ ಒಂದು ವರ್ಷದಲ್ಲಿ ಎಂಟರಿಂದ ಒಂಬತ್ತು ತಿಂಗಳು ಇದು ಹಾಲು ಕೊಡುತ್ತೆ. ಇದಕ್ಕಾಗಿ ನಾವು ಇದನ್ನು ಆಯ್ಕೆ ಮಾಡ್ತೀವಿ.
ನಿರ್ವಹಣೆ ಬಹಳ ಸುಲಭ ಅಂತ ಹೇಳಿದ್ರಿ, ಯಾವ ರೀತಿ ನಿರ್ವಹಣೆ ಸುಲಭ ಆಗ್ತದೆ?
ಹಾಂ ನೋಡಿ, ಇದು ಒಂದೇ ಜಾಗದಲ್ಲಿ ಕಟ್ಟಿ ಸುಸಜ್ಜಿತವಾದ ಒಂದು ಕೊಟ್ಟಿಗೆ ನಿರ್ಮಾಣ ಮಾಡಿ ಇದನ್ನು ನಾವು ಸಾಕಿದರೆ ಇದನ್ನು ನಿರ್ವಹಣೆ ಅತ್ಯಂತ ಸುಲಭ ಆಗುತ್ತೆ. ಯಾಕಂದರೆ ಇದರ ಕೊಂಬು ಇದೆಯಲ್ಲ, ಕೊಂಬು ಅತ್ಯಂತ ಚಿಕ್ಕದಿರೋದ್ರಿಂದ ಇದನ್ನು ಒಂದೇ ಕೊಟ್ಟಿಗೆಯಲ್ಲಿ ನಾವು ನಿರ್ವಹಣೆ ಮಾಡೋದಕ್ಕೆ ಬಹಳ ಸುಲಭ ಆಗುತ್ತೆ. ನಮ್ಮಲ್ಲಿ ಹೆಚ್ಚಾಗಿ ಹೇರಳವಾಗಿ ನಮ್ಮಲ್ಲಿ ಹಸಿರು ಮೇವು ಸಿಗೋದ್ರಿಂದ ಅಲ್ಲಿಯೂ ಕೂಡ ಹರಿಯಾಣದಲ್ಲಿ ಹಸಿರು ಮೇವು ಅವರು ಹೆಚ್ಚಾಗಿ ಕೊಡ್ತಾರೆ. ಆಮೇಲೆ ಗೋಧಿ ಹುಲ್ಲಿನ ಹೊಟ್ಟನ್ನು ಅವ್ರು ಕೊಡ್ತಾರೆ. ನಮ್ಮಲ್ಲಿ ಈ ಜೋಳದ ಕಡಬ ಅಂತ ಏನಂತೀವಿ ಅದು ಇಲ್ಲಿ ಹೇರಳವಾಗಿ ಸಿಗುತ್ತೆ. ಆಮೇಲೆ ನಮ್ಮಲ್ಲಿ ಕಬ್ಬಿನ ಸೋಗೆ ಸಿಗುತ್ತೆ, ನೇಪಿಯರ್ ಹುಲ್ಲು, ಇವೆಲ್ಲ ಅದಕ್ಕೆ ಅತ್ಯಂತ ಪ್ರಿಯವಾದ ಆಹಾರ ಅಂತಲೂ ಹೇಳ್ಬೋದು. ಅದರಿಂದ ಹಾಲಿನ ಇಳುವರಿ ಕೂಡ ಹೆಚ್ಚಾಗುತ್ತೆ, ಹೆಚ್ಚು ಗಟ್ಟಿಯಾಗಿರುತ್ತೆ ಹಾಲು. ಆಮೇಲೆ ಹೆಚ್ಚು ಫ್ಯಾಟ್ ಅಂದರೆ ಇದು ಒಂಬತ್ತು ಫ್ಯಾಟ್ವರೆಗೂ ನಮ್ಮಲ್ಲಿ Murra ತಳಿಯಿಂದ ಬರುತ್ತೆ. ದೇಶಿ ತಳಿಗಳಲ್ಲಿ ಒಂಬತ್ತು ಹತ್ತು ಫ್ಯಾಟ್ ಬರೋದಿಲ್ಲ, ಆರರಿಂದ ಆರೂವರೆ ಏಳು ಫ್ಯಾಟ್ ಬರುತ್ತೆ. ಇಲ್ಲಿ ನಮ್ಮ ದೇಶಿ ತಳಿಗೂ ಅದಕ್ಕೂ ಹೋಲಿಸಿ ನೋಡಿದಾಗ ಫ್ಯಾಟಿನ ವ್ಯತ್ಯಾಸ ಬಹಳಷ್ಟೇ ಇರುತ್ತೆ. ಬೇಸಿಗೆ ಕಾಲದಲ್ಲಿ ಹೇರಳವಾಗಿ ನಮಗೆ ಈ ಜೋಳದ ಕಡಬ ಸಿಕ್ಕೋದ್ರಿಂದ ಅದನ್ನು ಸ್ಟಾಕ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ವರ್ಷದ ಎಲ್ಲ ದಿನಗಳಲ್ಲೂ ಅದನ್ನು ಉಪಯೋಗ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಅದನ್ನು ಒಣ ಮೇವು ಮತ್ತು ಹಸಿರು ಮೇವು ಎರಡೂ ಮಿಶ್ರ ಮಾಡಿ ಕೊಡೋದ್ರಿಂದ ಎಮ್ಮೆಗಳ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಹೆಚ್ಚಿನ ಹಾಲನ್ನು ಕೂಡ ಅವು ನಮಗೆ ಕೊಡ್ತವೆ.
ಐವತ್ತು ಅರವತ್ತು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಿ ಎಮ್ಮೆ ಖರೀದಿ ಮಾಡಿ ತೊಗೊಂಡು ಬರ್ತೀರಿ. ತೊಗೊಂಡು ಬಂದಮೇಲೆ ಅದು ಬೆಲೆ ನಿಮ್ಗೆ ಸಿಗಬೇಕು ವಾಪೀಸು ಅಂತ ಹೇಳಿದ್ರೆ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಎಷ್ಟು ಹಾಲು ಉತ್ಪಾದನೆ ಆಗಬೇಕಾಗ್ತದೆ?
ನೋಡಿ, ಒಂದು ಎಮ್ಮೆಗೆ ಅರವತ್ತರಿಂದ ಎಪ್ಪತ್ತು, ಎಂಬತ್ತು, ತೊಂಬತ್ತು ಸಾವಿರವರೆಗೂ ಕೊಡ್ತರ್ತೀವಿ. ಅದು ಹಾಲು ಎಷ್ಟು ಹಿಂಡುತ್ತೆ ಅದರ ಮೇಲೆ ಅದು ನಿರ್ಧಾರ ಇರುತ್ತೆ ರೇಟು. ಒಂದು ಎಮ್ಮೆ ಹತ್ತರಿಂದ ಹದಿನೈದು ಹದಿನೆಂಟು ಲೀಟ್ರ್ವರೆಗೂ ಒಂದು ಎರಡು ಟೈಮ್ ಸೇರಿ ಅದು ಹಾಲು ಕೊಡುತ್ತೆ. ಒಂದು ಲೀಟ್ರಿಗೆ ಮೂವತ್ತು ರೂಪಾಯಿ ಮಿನಿಮಮ್ ರೇಟ್ ಸಿಗುತ್ತೆ, ಮೂವತ್ತರಿಂದ ಮೂವತ್ತೈದು ರೂಪಾಯಿವರೆಗೂ ಸಿಗುತ್ತೆ. ಅಂದಾಗ ಒಂದು ಒಂದು ನೂರ ಐವತ್ತರಿಂದ ಒಂದು ನೂರ ಅರವತ್ತುವರೆಗೂ ನಮ್ಮ ಮೇಂಟೈನ್ ಮಾಡೋದಕ್ಕೆ ಖರ್ಚಾಗುತ್ತೆ. ಇಲ್ಲಿ ಇಲ್ಲಿ ಸುಲಭವಾಗಿ ಮೇವು ಸಿಗೋದ ಸಿಗೋದ್ರಿಂದ ಮೇವಿನ ಖರ್ಚು ಅಷ್ಟಾಗಿ ಏನು ಬರೋದಿಲ್ಲ. ಬರಗಾಲ ಪರಿಸ್ಥಿತಿ ಬಂದಾಗ ಸ್ವಲ್ಪ ನಮಗೆ ಹೆಚ್ಚು ನಷ್ಟ ಆಗುತ್ತೆ. ಉಳಿದ ದಿನದಲ್ಲಿ ಏನು ಅಂಥ ಪರಿಣಾಮ ಇಲ್ಲ.
ಹಾಲಿನ ಗುಣಮಟ್ಟ ಹೆಚ್ಚಿಸೋದ್ರ ಜೊತೆಗೆ ಹೆಚ್ಚು ಹಾಲು ಉತ್ಪಾದನೆ ಆಗಬೇಕಾದ್ರೆ ಯಾವ ರೀತಿ ನಿರ್ವಹಣೆ ಮಾಡಬೇಕು?
ಟೈಮ್ ಟೈಮ್ಗೆ ಅವುಗಳಿಗೆ ಆಹಾರ ಕೊಡಬೇಕು. ಆಮೇಲೆ ಒಂದು ದಿನ ನಾವು ದಾನಿ ಮಿಶ್ರಣ ಕೊಡದೇ ಇದ್ದರೆ ನಾಲ್ಕು ದಿನವರೆಗೂ ಮಿನಿಮಮ್ ಅದರ ಹಾಲು ಕಡಿಮೆನೇ ಇರುತ್ತೆ. ಅದಕ್ಕೆ ಒಂದು ದಿನ ತಪ್ಪದ ಹಾಗೆ ಟೈಮ್ ಟೈಮ್ಗೆ ಅವುಗಳ ಆಹಾರ, ಟೈಮ್ ಟೈಮ್ಗೆ ನೀರು, ಟೈಮ್ ಟೈಮ್ಗೆ ಅದರ ಹಾಲನ್ನು ತೆಗೆಯೋದನ್ನು ನಾವು ಅಚ್ಚುಕಟ್ಟಾಗಿ ಮಾಡಬೇಕು. ಆಮೇಲೆ ಯಾವುದಾದ್ರೂ ಒಂದು ಎಮ್ಮೆಗೆ ಸ್ವಲ್ಪ ಆರಾಮ್ ತಪ್ಪಿದ್ರು ಕೂಡಲೇ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು. ಇಷ್ಟು ಮಾಡಿದರೆ ಯಾವುದೇ ತೊಂದರೆ ಈ ಎಮ್ಮೆ ಸಾಕಾಣಿಕೆಯಲ್ಲಿ ಬರೋಕ್ಕೆ ಚಾನ್ಸ್ ಇಲ್ಲ.
ಇಷ್ಟೇ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಹಸುಗಳಿಗೆ ನೀವು ನಮ್ಮ ಎಮ್ಮೆಗಳಿಗೆ ಮೇವನ್ನು ಕೊಟ್ಟದ್ದಾದ್ರೆ, ದಾಣೆ ಮಿಶ್ರಣ ಕೊಟ್ಟದ್ದಾದ್ರೆ ಹೆಚ್ಚು ಹಾಲು ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೀರಾ?
ನಮ್ಮ ದೇಶಿ ತಳಿಗಳಲ್ಲಿ ಇಲ್ಲಿ ಇಲ್ಲಿರುವ ಎಮ್ಮೆ ಇಷ್ಟು ಸಮಾಧಾನವಾಗಿರೋದಿಲ್ಲ. ಇದು ತುಂಬ ಮೃದು ಸ್ವಭಾವದ ಎಮ್ಮೆ ಇರೋದ್ರಿಂದ ಇದು ಒರಟಾಗಿರೋದಿಲ್ಲ. ಇವುಗಳಿಗೆ ಇದನ್ನು ಮೇಂಟೈನ್ ಮಾಡೋದಕ್ಕೆ ತುಂಬ ಅನುಕೂಲ ಇದೆ.
ಪ್ರತಿ ಒಂದು ಎಮ್ಮೆಯನ್ನು ಸಾಕಬೇಕಾದ್ರೆ ಒಂದು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತೀರಿ? ಹಾಲಿನ ಉತ್ಪಾದನೆ ಆದ ನಂತರದಲ್ಲಿ ಎಷ್ಟು ಲಾಭ ಉಳಿತದೆ ನಿಮಗೆ ಖರ್ಚು ತೆಗೆದು?
ನೋಡಿ, ಒಂದು ಎಮ್ಮೆಗೆ ಸುಮಾರು ಒಂದು ನೂರಿಂದ ನೂರ ಐವತ್ತುವರೆಗೆ ನಮಗೆ ಈಗ ಖರ್ಚು ಬರುತ್ತೆ. ಈಗ ಅದು ಮೇವು ಯಾವ ರೀತಿ ಸಿಗುತ್ತೆ, ಎಷ್ಟು ರೇಟಿಗೆ ಸಿಗುತ್ತೆ ಅನ್ನೋದ್ರ ಮೇಲೆ ನ ನಿರ್ಧಾರ ಆಗುತ್ತೆ ಒಂದು ಎಮ್ಮೆ ಮೇಂಟೆನ್ಸು. ಆಮೇಲೆ ಈ ಧಾನ್ಯ ಮಿಶ್ರಣದ ರೇಟು ಪದೇ ಪದೇ ಹೆಚ್ಚು ಕಡಿಮೆ ಆಗೋದ್ರಿಂದ ಸ್ವಲ್ಪ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ. ಹೆಚ್ಚು ಅಂದರೆ ಒಂದು ನೂರ ಐವತ್ತು, ಕಡಿಮೆ ಅಂದರೆ ಒಂದು ನೂರು ರೂಪಾಯಿದಲ್ಲಿ ಒಂದು ಎಮ್ಮೆ ಮೇಂಟೈನ್ ಅಂದರೆ ನಾಲ್ಕು ಸ ಮೂರು ಸಾವಿರದಿಂದ ನಾಲ್ಕೂವರೆ ಸಾವಿರವರೆಗೂ ನಮಗೆ ಒಂದು ತಿಂಗಳಿಗೆ ಒಂದು ಎಮ್ಮೆಗೆ ತಗಲುತ್ತೆ. ನಮಗೆ ದಿನ ಹತ್ತು ಲೀಟ್ರ್ ಸರಾಸರಿ ಹಾಲು ಬರೋದ್ರಿಂದ ಮೂರುನೂರು ರೂಪಾಯಿದ ಹಾಲು ನಮಗೆ ಒಂದು ತಿಂಗ್ ಒಂದು ದಿವ್ಸಕ್ಕೆ ಬರುತ್ತೆ. ಒಂಬತ್ತು ಸಾವಿರದ ಒಂದು ತಿಂಗಳಿಗೆ ಹಾಲಾಯಿತು. ಒಂಬತ್ತು ಸಾವಿರದಲ್ಲಿ ನಮ್ಮದು ಮೂರು ಮೂರುವರೆ ಸಾವಿರ ಖರ್ಚು ತೆಗೆದ್ರೂ ಐದು ಆರು ಸಾವಿರ ಒಂದು ಎಮ್ಮೆಯಿಂದ ನಮಗೆ ನಿವ್ವಳವಾಗಿ ಲಾಭ ಬರುತ್ತೆ. ಆಮೇಲೆ ಜೊತೆ ಜೊತೆಗೇನೆ ಅದರ ಗೊಬ್ಬರ ಕೂಡ ಬರುತ್ತೆ. ಅದರ ಕರು ಎರಡೂವರೆಯಿಂದ ಮೂರು ವರ್ಷದಲ್ಲಿ ಅದು ಒಂದು ದೊಡ್ಡ ಎಮ್ಮೆಯಾಗಿ ನಿಲ್ಲುತ್ತೆ. ಅದರ ನಿರ್ವಹಣೆ ಜೊತೆ ಅದನ್ನು ನಾವು ಮಾಡಬಹುದು.
ರೈತ ಬಾಂಧವರೇ, ಹರಿಯಾಣ ರಾಜ್ಯದಿಂದ ತಂದಿರುವಂತಹ Murra ಎಮ್ಮೆಗಳು ಉತ್ತರ ಕರ್ನಾಟಕದ ಭಾಗದ ಹವಾಗುಣಕ್ಕೆ ಹೊಂದಾಣಿಕೆಯಾಗುವಂತಹ ಸ್ವಭಾವವನ್ನು ಹೊಂದಿವೆ. ಹಾಗೆಯೇ ಮೃದು ಸ್ವಭಾವವನ್ನು ಹೊಂದಿರುವಂತಹ ಈ ಎಮ್ಮೆಗಳು ಹೆಚ್ಚು ಹಾಲನ್ನು ಹಿಂಡುವಂತಹ ಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿವೆ. ಗುಣಮಟ್ಟದ ಹಾಲನ್ನು ಕೊಡುವಂತಹ ಸಾಮರ್ಥ್ಯವನ್ನು ಸಹ ಹೊಂದಿವೆ. ಹೀಗಿರುವಾಗ ಈ ಭಾಗದ ಹೆಚ್ಚು ಹೆಚ್ಚಾಗಿ ರೈತರು ಈ ಒಂದು Murra ತಳಿಯ ಎಮ್ಮೆಗಳನ್ನು ತಂದು ಸಾಕಾಣಿಕೆ ಮಾಡೋದರಲ್ಲಿ ಮುಂದೆ ಬಂದಿದ್ದಾರೆ. ಇಂತಹ Murra ಎಮ್ಮೆಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಇದರಿಂದ ಯಾವ ರೀತಿ ಲಾಭ ತೆಗಿಬಹುದು, ಹಾಗೆ ಇದರ ನಿರ್ವಹಣೆ ಎಷ್ಟು ಸುಲಭದ ಕೆಲಸ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ಪಡೆದುಕೊಂಡ್ವಿ. ಇಷ್ಟೆಲ್ಲ ಮಾಹಿತಿಗಳನ್ನು ನಮ್ಮ ರೈತ ಬಾಂಧವರಿಗಾಗಿ ತಿಳಿಸಿರುವಂತಹ ದರ್ಯಪ್ಪ ಡಿ ದಾನಗೌಡರವರಿಗೆ ದೂರದರ್ಶನ ಹಾಗೂ ಚಂದನ ವಾಹಿನಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸೋಣ. ನಮಸ್ಕಾರ ದರ್ಯಪ್ಪ ಅವರೇ.
ನಮಸ್ಕಾರ.
ಅಮ್ಮ, ಊಟ ಹಾಕಮ್ಮ. ಸ್ವಲ್ಪ ತಾಳಮ್ಮ, ಇನ್ನೂ ಬೇಳೆನೇ ಬೆಂದಿಲ್ಲ.
ಚಿಂತೆ ಮಾಡ್ಬೇಡ ಕಣಮ್ಮ, ಈ ಬಾರಿ ನಮ್ ಬೆಳೆ ಬೇಗ ಬೇಯುತ್ತೆ.
ಹಂಗಂದ್ರೇನ್ರಿ?
ಈ ಬಾರಿ ಎನ್ ಎಫ್ ಎಸ್ ಎಂ ನ ಮೂಲಕ ಬೇಳೆಕಾಳುಗಳ ಉತ್ಪಾದನೆಯನ್ನು ಹೆಚ್ಚಿಸೋ ರೀತಿಯನ್ನು ತೋರಿಸೋದಕ್ಕಾಗಿ ದೇಶದಲ್ಲಿ ಒಂದು ಸಾವಿರ ಪ್ರದೇಶಗಳು ಆಯ್ಕೆಯಾಗಿವೆ. ಅವುಗಳಲ್ಲಿ ನಮ್ಮ ಪ್ರದೇಶವೂ ಒಂದು.
ಇದ್ರಿಂದ ನಮ್ಗೇನ್ ಲಾಭ?
ನಮಗೆ ನಮ್ಮ ಐದು ಎಕರೆ ಹೊಲಕ್ಕಾಗಿ ಗೊಬ್ಬರ, ಕೀಟನಾಶಕದ ಜೊತೆಗೆ ಉತ್ತಮ ಬೀಜದ ಮಿನಿಕಿಟ್ ಕೂಡ ಸಿಗುತ್ತೆ.
ಇಷ್ಟು ಬೇಳೆ ತಗೊಂಡು ನಾವೇನ್ ಮಾಡೋದು?
ನೋಡಮ್ಮ, ಸರ್ಕಾರ ಧಾನ್ಯಗಳ ಬೆಂಬಲ ಬೆಲೆಯನ್ನ ತುಂಬಾ ಹೆಚ್ಚಿಸಿದೆ ಮತ್ತು ಅವುಗಳನ್ನ ಖರೀದಿ ಮಾಡೋದಕ್ಕೂ ಎಲ್ಲ ತಯಾರಿ ಮಾಡಿದೆ. ಇದರಿಂದ ಆದಾಯ ಹೆಚ್ಚುತ್ತೆ. ನಮ್ಮ ಪುಟ್ಟಿ ಒಳ್ಳೆ ಸ್ಕೂಲಿಗೆ ಹೋಗಿ ಒಬ್ಬ ಕೃಷಿ ವಿಜ್ಞಾನಿ ಆಗ್ತಾಳೆ.
ಕಬ್ಬು ಬೇಸಾಯ ಮಾಡುವಾಗ ರೈತರಿಗೆ ಹಲವಾರು ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ತಾಂತ್ರಿಕತೆ ವಿಚಾರವಾಗಿ ಅವರಿಗೆ ಸಾಕಷ್ಟು ಜ್ಞಾನ ಬೇಕಾದದ್ದು ಅವಶ್ಯಕ ಅನ್ನಿಸ್ತದೆ. ಈ ನಿಟ್ಟಿನಲ್ಲಿ ಸಂಕೇಶ್ವರದ ಕಬ್ಬು ಬೆಳೆ ಸಂಶೋಧನಾ ಕೇಂದ್ರದಲ್ಲಿ ಅನೇಕ ಪ್ರಯೋಗಗಳು ನಡೀತಾ ಇದ್ದಾವೆ. ಅಲ್ಲಿ ತಳಿ ವಿಜ್ಞಾನಿಗಳಾಗಿ ರೈತರಿಗೆ ಹಲವಾರು ರೀತಿಯ ತಾಂತ್ರಿಕ ವಿಚಾರಗಳನ್ನು ತಿಳಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ ತಳಿ ವಿಜ್ಞಾನಿಗಳಾದಂಥ ಡಾಕ್ಟರ್ ಸಂಜಯ್ ಪಾಟೀಲ್ ಅವರು. ಈಗ ಕಬ್ಬಿನ ಬೇಸಾಯದಲ್ಲಿರುವಂಥ ಸಮಸ್ಯೆಗಳು ಮತ್ತು ಅವುಗಳ ನಿವಾರಣಾ ಕ್ರಮ ಈ ಬಗ್ಗೆ ಹಲವಾರು ವಿಚಾರಗಳನ್ನು ನಿಮಗೆ ತಿಳಿಸಿಕೊಡಲಿದ್ದಾರೆ. ನಮಸ್ಕಾರ ಡಾಕ್ಟರ್ ಸಂಜಯ್ ಪಾಟೀಲ್ ಅವರೇ.
ನಮಸ್ಕಾರ. ಪ್ರಸಕ್ತ ಪರಿಸ್ಥಿತಿಯಲ್ಲಿ ಈಗ ಕಬ್ಬಿನಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದರೂ ಸಹಿತ ಮುಖ್ಯವಾಗಿ ಒಂದೆರಡು ಸಮಸ್ಯೆಗಳು ಈ ಈ ಒಂದು ಉತ್ತರ ಕರ್ನಾಟಕದಲ್ಲಿ ರೈತರು ಮತ್ತು ಕಾರ್ಖಾನೆಯವರು ಎದುರಿಸ್ತಾ ಇದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ಒಂದು ಗುಣಮಟ್ಟದ ಬೀಜ ಪೂರೈಕೆ ಮತ್ತು ಅದರ ಉತ್ಪಾದನೆ. ಇದು ಕಾರ್ಖಾನೆ ಮತ್ತು ವಿಶ್ವವಿದ್ಯಾಲಯಗಳು ಮತ್ತು ರೈತರ ಒಂದು ಸಹಯೋಗದೊಂದಿಗೆ ನಡಿಬೇಕಾಗಿದ್ದು ಕಾರ್ಯಕ್ರಮ. ಸೊ ಈ ಕಬ್ಬಿನಲ್ಲಿ ಯಾವುದೇ ಒಂದು ತಳಿ ಬಿಡುಗಡೆ ಆದ ನಂತರ ಕಾರ್ಖಾನೆ ಮತ್ತು ರೈತರು ಅಟ್ಲೀಸ್ಟ್ ಒಮ್ಮೆ ಮೂರು ನಾಲ್ಕು ವರ್ಷಕ್ಕೊಮ್ಮೆ ಈ ತಳಿಗಳ ಅದೇ ವೆರೈಟಿ ಇದ್ದರೂ ಸಹಿತ ಬೀಜ ಒಂದು ಬದಲಾವಣೆ ಮಾಡಬೇಕಾಗ್ತದೆ. ಅಂದರೆ ಟಿಶ್ಯೂ ಕಲ್ಚರ್ದಿಂದ ಅಂಗಾಂಶ ಕೃಷಿಯಿಂದ ಮಾಡಿದ ಸಸಿಗಳನ್ನು ಬೆಳೆಸಿ ಆಮೇಲೆ ಅದರಿಂದ ಆ ಒಂದು ಆರು ಏಳು ತಿಂಗಳ ನಂತರ ಆ ಒಂದು ಅಂಗಾಂಶ ಕೃಷಿಯಿಂದ ಬೆಳೆದ ಒಂದು ಬೀಜದ ಒಂದು ಕ್ಷೇತ್ರದಿಂದ ಬೀಜ ತೆಗೆದುಕೊಂಡು ಈ ಒಂದು ಟ್ರೇ ಸಿಸ್ಟಮ್ದಲ್ಲಿ ಅಥವಾ ಪಾಲಿಬ್ಯಾಗ್ ಸಿಸ್ಟಮ್ದಲ್ಲಿ ಸಸಿಗಳನ್ನು ತಯಾರು ಮಾಡಿ ಮತ್ತೊಂದು ಸೀಸನ್ ಅದನ್ನು ಬೀಜೋತ್ಪಾದನೆ ಕೈಗೊಂಡು ಆಮೇಲೆ ಅದನ್ನು ರೈತರು ಮತ್ತು ಕಾರ್ಖಾನೆಗಳಿಗೆ ಪೂರೈಕೆ ಮಾಡಿದರೆ ಅದರಿಂದ ಒಳ್ಳೆಯ ಒಂದು ಬೀಜದ ಒಂದು ಪುನಃಸ್ಥಿತೀಕರಣ ಆಗ್ತದೆ ಮತ್ತು ಒಂದು ತಳಿಯ ಒಂದು ಸಾಮರ್ಥ್ಯ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಅದರ ಉಪಯೋಗ ಇಳುವರಿ ಸಾಮರ್ಥ್ಯವನ್ನು ಪಡ್ಕೋಬೋದಾಗಿದೆ. ಅದಕ್ಕೆ ಈಗಾಗಲೇ ಏನಾಗಿದೆ ಅಂದರೆ ಇದು ಸಿಸ್ಟಮ್ಮು ಈ ಪದ್ಧತಿ ಭಾಳಷ್ಟು ಕಾರ್ಖಾನೆಯವರು ಮತ್ತು ರೈತರು ಅದನ್ನು ಭಾಳ ಮುತುವರ್ಜಿ ವಹಿಸಿ ಮಾಡ್ತಾಯಿಲ್ಲ. ಸೊ ಅದಕ್ಕೆ ಏನು ಒಂದು ವಿಶ್ವವಿದ್ಯಾಲಯಗಳ ಒಂದು ಸಂಶೋಧನಾ ಕೇಂದ್ರಗಳಿಂದ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಏನು ಒಂದು ಮೂಲ ಬೀಜ ಪೂರೈಕೆ ಆಗ್ತದೆ ಅದರಿಂದ ಆಧಾರದ ಮೇಲೇ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಅದೇ ತಳಿಯನ್ನು ಪದೇ ಪದೇ ಅದೇ ಬೀಜವನ್ನು ಉಪಯೋಗ ಮಾಡಿ ಮಾಡಿ ಅದರ ಸಾಮರ್ಥ್ಯವನ್ನು ನಾವು ಪೂರ್ತಿಯಾಗಿ ಬಳಕೆ ಮಾಡ್ಕೊಳ್ತಾ ಇಲ್ಲ. ಅದಕ್ಕೆ ಅಂಗಾಂಶ ಕೃಷಿ ಮತ್ತು ಈ ಸಸಿ ಮಡಿ ಪದ್ಧತಿಗಳನ್ನು ನಾವು ಅಳವಡಿಸ್ಕೊಂಡ್ರೆ ನಾವು ಸುಮಾರು ಒಂದು ನಾಲ್ಕೈದು ವರ್ಷಕ್ಕೊಮ್ಮೆ ನಾವು ಈ ಒಂದು ಬದಲಾವಣೆ ತಂದರೆ ಅದೇ ಬೀಜಗಳನ್ನು ನಾವು ಇನ್ನೂ ಈ ಇಪ್ಪತ್ತು ವರ್ಷ ಉಪಯೋಗ ಮಾಡ್ತಂಥ ತಳಿಯನ್ನು ನಾವು ಇನ್ನೂ ಹದಿನೈದು ಇಪ್ಪತ್ತು ವರ್ಷ ಅದರದ ಆಯಸ್ಸು ಜಾಸ್ತಿ ಮಾಡ್ಬೋದಾಗ್ಯದ ಮತ್ತು ಅದರ ಉಪಯುಕ್ತತೆಯನ್ನು ನಾವು ಜಾಸ್ತಿ ತೊಗೊಳ್ಬೇಕಾಗ್ಯದ. ಸೊ ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಶಿವ ಎಂಬತ್ತಾರು ಜೀರೋ ಮೂವತ್ತೆರಡು ಮತ್ತು ಸಂಕೇಶ್ವರ ಆರು ಮೂವತ್ತೆರಡು ಇಂಥ ಒಂದು ಮತ್ತು ಆರು ಎಪ್ಪತ್ತೊಂದು ಈ ತಳಿಗಳನ್ನು ಅಂಗಾಂಶ ಕೃಷಿಯಿಂದ ನಾವು ಸಾಕಷ್ಟು ಒಂದು ಸಸಿಗಳನ್ನು ಇದು ಮಾಡಿ ಪೂರೈಕೆ ಮಾಡಿ ಒಂದು ಇದರ ಒಂದು ಮಹತ್ವವನ್ನು ಕಾರ್ಖಾನೆಗಳು ಮತ್ತು ರೈತರಿಗೆ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೇವೆ.
ಇನ್ನೊಂದಂದರೆ ಈಗ ಇಷ್ಟು ದಿವಸ ನಾವು ನಮ್ಮ ಒಂದು ಬೇಸಾಯ ಕ್ರಮಗಳ ಒಂದು ಪದ್ಧತಿಯಲ್ಲಿ ಸುಮಾರು ಒಂದು ಎಕರೆಗೆ ಮೂರು ಟನ್ ಬೀಜವನ್ನು ಶಿಫಾರಸು ಮಾಡ್ತಿದ್ವಿ. ಸೊ ಇದು ಭಾಳ ಆಯಿತು, ಅಂದರೆ ಒಂದು ಖರ್ಚಿನ ಬಾಬತ್ತಿನಲ್ಲೇ ಆಯಿತು ಮತ್ತು ಬೀಜದ ಬಾಬತ್ ಬೀಜನ ಒಂದು ಪ್ರಮಾಣದಲ್ಲಿ ಆಯಿತು, ಇದು ಭಾಳ ಆಗಿರ್ತದೆ. ಅದಕ್ಕೆ ಇದನ್ನು ಒಂದು ಮಿತವ್ಯಯವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ನಾವು ಉಪಯೋಗ ಮಾಡಬೇಕಂತಂದರೆ ಕಡಿಮೆ ಬೀಜದಲ್ಲಿ ಸುಮಾರು ನಾವು ಸಸಿ ಮಡಿಗಳ ಪದ್ಧತಿಯಿಂದ ನಾವು ಈ ಬೀಜವನ್ನು ನಾವು ಇದು ಮಾಡಿ ಬೇಸಾಯ ಮಾಡಿದರೆ ಸುಮಾರು ಒಂದು ಎಕರೆಗೆ ಸುಮಾರು ಏಳ್ನೂರಿಂದ ಎಂಟುನೂರು ಕಿಲೋ ಬೀಜ, ಅಂದರೆ ಒಂದು ಮುಕ್ಕಾಲು ಮುಕ್ಕಾಲು ಟನ್ ಬೀಜ ಒಂದು ಎಕರೆಗೆ ನಾವು ಪೂರೈಕೆ ಮಾಡಬಹುದಾಗಿದೆ. ಅಂದರೆ ಇಷ್ಟರಲ್ಲೇನೆಂದರೆ ಸುಮಾರು ಒಂದು ಎರಡು ಟನ್ ನಾವು ಬೀಜ ಉಳಿಸ್ಕೋಬಹುದಾಗಿದೆ. ಈಗಾಗಲೇ ರೈತರು ಮತ್ತು ಕಾರ್ಖಾನೆ ಗಮನಕ್ಕೆ ಬಂದದ ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಇದನ್ನು ಪ್ರಸಾರ ಸಹಿತ ಈ ಪದ್ಧತಿ ಸಸಿ ಮಡಿ ಪದ್ಧತಿಯನ್ನು ಒಂದು ಪ್ರಸಾರ ಮಾಡ್ತಾ ಇದ್ದಾರೆ ಮತ್ತು ಅದ್ರ ಬಗ್ಗೆ ಅರಿವನ್ನು ಸಹಿತ ಮೂಡಿಸ್ತಾ ಇದ್ದಾರೆ. ಈ ಉತ್ತರ ಕರ್ನಾಟಕದಲ್ಲಿ ನಾವು ಎದುರಿಸ್ತಾ ಇರೋದಂದರೆ ಕಾರ್ಖಾನೆ ಮತ್ತು ರೈತರು ಈಗಿರುವ ಒಂದು ಪ್ರಚಲಿತ ತಳಿಗಳು ಏನದವ, ಅಲ್ಪಾವಧಿ ಆಗಲಿ ಅಥವಾ ಮಧ್ಯಮಾವಧಿ ಆಗಲಿ, ಈ ಎಲ್ಲ ತಳಿಗಳು ವಿಶೇಷವಾಗಿ ಈ ಒಂದು ಸುಮಾರು ಎರಡು ಸಾವಿರದ ಆರು ಏಳರಿಂದ ಈಚೆಗೆ ಸಾಕಷ್ಟು ಪ್ರಮಾಣದಲ್ಲಿ ಹೂ ಬರ್ತಾ ಇದ್ದಾವೆ ಅಥವಾ ತುರಾಯಿ ಬರ್ತಾ ಇದ್ದಾವೆ. ಈ ಹೂ ಬರುವ ಒಂದು ಕ್ರಿಯೆಯಿಂದ ಸಾಕಷ್ಟು ನಾವು ಹದಿನೈದರಿಂದ ಸುಮಾರು ಮೂವತ್ತು ಪರ್ಸೆಂಟ್ವರೆಗೂ ನಾವು ಒಟ್ಟಾರೆಯಾಗಿ ನಾವು ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಸೊ ಅದಕ್ಕೆ ಇತ್ತಿತ್ತಲಾಗಿ ಈ ಒಂದು ಸಮಸ್ಯೆಗೆ ಒಂದು ಅಟ್ಲಿ ಒಂದು ಪೂರಕ ಅಥವಾ ಒಂದು ಪರಿಹಾರ ಅಂತ ಹೇಳಿ ಮ ಒಂದು ನಾವು ತಳಿ ಅಭಿವೃದ್ಧಿ ಒಂದು ವಿಶೇಷ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡು ಸುಮಾರು ಎರಡು ಸಾವಿರದ ಆರು ಏಳರಿಂದ ನಾವು ವಿಶೇಷ ಒಂದು ಸಂಕಲನಗಳನ್ನು ಮಾಡಿ ಒಂದು ಹೂ ಬರಲಾರ್ದಂತೆ ತುರಾಯಿ ರಹಿತ ಅಥವಾ ಹೂ ಹೂ ರಹಿತ ಕಬ್ಬಿನ ತಳಿಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಸುಮಾರು ಸಾಕಷ್ಟು ಸಾವಿರಾರು ಹೂ ಬರಲಾರದ ತಳಿಗಳನ್ನು ಅಭಿವೃದ್ಧಿ ಮಾಡಿ ಅವನ್ನು ವೇ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಖಾನಾಪುರ ಆಗಲಿ, ಬೆಳಗಾವಿ, ಧಾರವಾಡ ಮತ್ತು ಕಡಿಮೆ ಹೂ ಬರುವಂಥ ಪ್ರದೇಶಗಳಲ್ಲಿ ಅಥಣಿ, ಚಿಕ್ಕೋಡಿ ಈ ಭಾಗಗಳಲ್ಲಿ ಅಂತಂದರೆ ಬೇರೆ ಬೇರೆ ಒಂದು ಐದಾರು ಕಡೆಗಳಲ್ಲಿ ಅದನ್ನು ನಾವು ಪ್ರಯೋಗಗಳನ್ನು ಮಾಡಿ ಒಟ್ಟಾರೆಯಾಗಿ ಈಗ ಸದ್ಯಕ್ಕೆ ನಾವು ಎರಡು ಹೂ ಬರಲಾರದ ತಳಿಯನ್ನು ನಾವು ಈಗ ಈಗಾಗಲೇ ನಾವು ಫಲಿತಾಂಶಗಳನ್ನು ಇದು ಮಾಡಿ ಕಂಡುಕೊಂಡು ನಾವು ಆ ಒಂದು ಎರಡು ತಳಿಗಳನ್ನು ನಾವು ಈಗ ಕಾರ್ಖಾನೆಗಳಿಗೆ ಮತ್ತು ಕೆಲವು ರೈತರಿಗೆ ಪೂರೈಕೆ ಮಾಡಬೇಕನ್ನೋದು ಒಂದು ಉದ್ದೇಶ ಇಟ್ಟುಕೊಂಡಿದ್ದೀವಿ.